ತಾಯಿಯ ಚಿನ್ನ ಕದ್ದ ಭಯದಿಂದ ಸ್ನೇಹಿತನನ್ನೇ ಕೊಂದ್ಬಿಟ್ಟ. ನಿನ್ನಮ್ಮನಿಗೆ ಕಳ್ಳತನ ವಿಷಯ ಹೇಳ್ತೀನಿ ಎಂದಿದ್ದಕ್ಕೆ ಸ್ನೇಹಿತನ ಹತ್ಯೆ ಆಗಿರುವಂಥದ್ದು. ಮಗನೇ ತಾಯಿಯ ಚಿನ್ನ ಕದ್ದು ಭಯದಿಂದ ಸ್ನೇಹಿತನನ್ನ ಕೊಲೆ ಮಾಡಿದ್ದಾನೆ. ಯಾಕಂದ್ರೆ ಸ್ನೇಹಿತನಿಗಿಲ್ಲಿ ತಾಯಿಯ ಚಿನ್ನ ಕದ್ದವನು ಯಾರು ಅಂದ್ರೆ ಮಗ ಅನ್ನುವಂಥ ವಿಚಾರ ಗೊತ್ತಿರುತ್ತೆ. ಬೆಂಗಳೂರಿನ ಕೋಣನಕುಂಟೆಯಲ್ಲಿ ಭಯಾನಕ ಘಟನೆಯೊಂದು ನಡೆದು ಹೋಗಿದೆ. ಕೋಣನಕುಂಟೆಯ ಕೃಷ್ಣಪ್ಪ ಲೇಔಟ್ನಲ್ಲಿನ ಘಟನೆ ಇದು. ಹತ್ತು ದಿನದ ಹಿಂದೆ ಪ್ರೀತಮ್ ತಾಯಿಯ ಮೂರು ಗ್ರಾಂ ಚಿನ್ನವನ್ನ ಕಳ್ಳತನ ಮಾಡಿರ್ತಾನೆ. ಇಲ್ಲಿ ಕೊಲೆ ಮಾಡಿರುವಂತಹ ಆಸಾಮಿಯ ಹೆಸರು ಪ್ರೀತಮ್ ಅಂತ. ನನ್ನ ಫ್ರೆಂಡ್ ರಾಹುಲ್ ಕದ್ದಿದ್ದಾನೆ ಅಂತ ಈ ಪ್ರೀತಮ್ ಏನಿದ್ದಾನೆ ಅಮ್ಮನ ಹತ್ರನೇ ಸುಳ್ಳು ಹೇಳಿರ್ತಾನೆ. ನಿನ್ ಚಿನ್ನಾನ ನನ್ನ ಫ್ರೆಂಡ್ ಕದ್ದಿದ್ದಾನೆ ರಾಹುಲ್ ಆರೋಪವನ್ನ ಮಾಡಿರ್ತಾನೆ. ಪ್ರೀತಮ್ ಕದ್ದಿದ್ದಾನೆ ಅಂತ ಇಲ್ಲಿ ರಾಹುಲ್ ಪ್ರೀತಮ್ನ ತಾಯಿ ಬಳಿ ಹೋಗಿ ಹೇಳ್ತಾನೆ, ಅಮ್ಮ ನಿಮ್ಮ ಮಗನೇ ಚಿನ್ನ ಕದ್ದಿದ್ದ ನೋಡಿ ಅಂತ ಪ್ರೀತಮ್ ಹೇಳಿರ್ತಾನೆ. ಏನೋ ಪ್ರೀತಮ್ ಬ್ಯಾಗ್ನಲ್ಲಿಯೇ ಚಿನ್ನ ನೋಡಿದ್ದ ರಾಹುಲ್ ನಿಮ್ಮ ಮಗನೇ ಚಿನ್ನ ಕದ್ದಿದ್ದಾನೆ ಅಂತ ಪ್ರೀತಮ್ ಹೇಳಿದ್ದ. ಕೋಪದಿಂದ ಚಾಕುವಿನಿಂದ ಎರಿದು ರಾಹುಲ್ ಕೊಂದ್ ಹಾಕಿದ್ದಾನೆ. ಅಕ್ಟೋಬರ್ ಇಪ್ಪತ್ತೈದರಂದು ನಡೆದಿದ್ದ ಕೃತ್ಯ ಇದು. ರಾಹುಲ್ನ ಹತ್ಯೆ ಮಾಡಿರುವಂತದ್ದು ಪ್ರೀತಮ್. ಯಾಕಂದ್ರೆ ಪ್ರೀತಮೇ ತನ್ನ ತಾಯಿಯ ಚಿನ್ನಾಭರಣವನ್ನ ಕದ್ದಿರ್ತಾನೆ. ಬೆಂಗಳೂರಿನ ಮೆಟ್ರೋ ನೇರಳೆ ಮಾರ್ಗದಲ್ಲಿ ಸಮಸ್ಯೆ ಉಂಟಾಗಿದೆ. ಒಂದೂವರೆ ಗಂಟೆ ಸ್ಥಗಿತಗೊಂಡಿತ್ತು ಮೆಟ್ರೋ ಸಂಚಾರ. ಬೆಂಗಳೂರಿನ ಮೆಟ್ರೋ ನೇರಳೆ ಮಾರ್ಗದಲ್ಲಿ ಒಂದು ಸಮಸ್ಯೆ ಬಂದಿರುವಂಥದ್ದು. ಸದ್ಯಕ್ಕೆ ಒಂದೂವರೆ ಗಂಟೆಗಳ ಕಾಲ ಮೆಟ್ರೋ ಸಂಚಾರ ಸ್ಥಗಿತಗೊಂಡಿತ್ತು. ಚಲಘಟ್ಟ ವೈಟ್ ಫೀಲ್ಡ್ ಮೆಟ್ರೋ ನೇರಳೆ ಮಾರ್ಗದಲ್ಲಿ ಈ ಒಂದು ಸಮಸ್ಯೆ ಆಗಿತ್ತು. ವಿಜಯನಗರ ಮೆಟ್ರೋ ನಿಲ್ದಾಣದಲ್ಲಿ ಪ್ರಯಾಣಿಕರ ದಟ್ಟಣೆ ಹೆಚ್ಚಾಗಿತ್ತು. ಕೆಲಸಕ್ಕೆ ಹೋಗ್ಬೇಕು ಅಂತ ಜನರು ಅಲ್ಲಿ ಬಂದು ನಿಂತಿರ್ತಾರಲ್ಲ, ಆ ಜನರು ಕೆಲ ಕಾಲ ಹೈರಾಣ ಹೋಗಿ ಹೋಗಿದ್ರು. ಯಾಕಂದ್ರೆ ಫಿಕ್ಸ್ಡ್ ಟೈಮಿಂಗ್ ಇರುತ್ತೆ, ಸೊ ಈ ಟೈಮಲ್ಲೇ ಒಂದು ಮೆಟ್ರೋ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಸದ್ಯಕ್ಕೆ ಟೆಕ್ನಿಕಲ್ ಇಶ್ಯೂ ಇಂದಾಗಿ ಮೆಟ್ರೋ ಸಂಚಾರ ಬೆಳಗ್ಗೆ ಹನ್ನೊಂದರಿಂದ ಆರಂಭ ಆಗಿದೆ. ಬೆಳಗ್ಗೆ ಒಂಬತ್ತುವರೆ ಸುಮಾರಿಗೆ ಈ ಸಮಸ್ಯೆ ಕಂಡು ಬಂದಿರುತ್ತೆ. ಹನ್ನೊಂದು ಗಂಟೆ ಸುಮಾರಿಗೆ ಮೆಟ್ರೋ ಸಂಚಾರ ಆರಂಭ ಆಗಿದೆ. ಸುಮಾರು ಒಂದೂವರೆ ಎರಡು ಗಂಟೆಗಳ ಕಾಲ ಆ ಸಮಸ್ಯೆ ಏನು ಬಗೆಹರಿಸುವಲ್ಲಿ ಯಶಸ್ವಿ ಆಗಿರುವಂಥದ್ದು. ಹನ್ನೊಂದು ಗಂಟೆ ಸುಮಾರಿಗೆ ಮೆಟ್ರೋ ಸಂಚಾರ ಆರಂಭ ಆಗಿದೆ. ಅಡಚಣೆಗೆ ಕ್ಷಮೆ ಕೇಳಿದೆ ಬಿಎಂಆರ್ಸಿಎಲ್. ಗಮನಿಸ್ತಾ ಇರ್ಬೋದು, ಒಂಬತ್ತುವರೆ ಸುಮಾರಿಗೆ ಎಲ್ಲಾ ಜನರು ಕೂಡ ಕೆಲ್ಸಕ್ಕೆ ಹೋಗುವಂತಹ ಸಮಯ, ಕೆಲವರು ಕಾಲೇಜಿಗೆ ಹೋಗುವಂತಹ ಟೈಮು. ಹಾಗಾಗಿ ಇಷ್ಟೇ ಹೊತ್ತಿಗೆ ಮೆಟ್ರೋ ಬರುತ್ತೆ ಅಂತ ನೇರಳೆ ಮಾರ್ಗದಿಂದ ಅಂತ ಜನರು ಕಾಯ್ತಾ ಕುತ್ಕೊಂಡಿದ್ರು. ಬಟ್ ಮೆಟ್ರೋ ಬರುವಂಥದ್ದು ವಿಳಂಬ ಆಗಿದೆ. ಬರೋಬ್ಬರಿ ಎರಡು ಗಂಟೆಗಳ ಕಾಲ ವಿಳಂಬ ಆಗಿರುವಂಥದ್ದು.